ಹಾಯ್ ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಇವತ್ತು ತಮ್ಮಣ್ಣ ಬೀಗಾರವರು ಬರೆದಂಥ ಪುಟ್ಟನ ಕೋಳಿ ಎಂಬ ಕಥೆನ ಮಮತಾ ಅವರು ಹೇಳಿದ್ದಾರೆ. ಕೇಳೋಣವಾ?
ಕಾಗೆ ಮತ್ತೆ ಬಂದು ಕೋಳಿ ಮರಿಗಳ ಮೇಲೆ ಎರಗ್ತು. ತಾಯಿ ಕೋಳಿ ಕೊಕ್ಕೊ ಕೊಕ್ಕೋ ಅಂತ ದೊಡ್ಡದಾಗಿ ಕೂಗಿ ತನ್ನ ರೆಕ್ಕೆಯನ್ನ ಅಗಲ ಮಾಡ್ತು. ಪುಟ್ಟು ಪುಟ್ಟು ಮರಿಗಳೆಲ್ಲ ಓಡ್ ಬಂದು ಅಮ್ಮನ ಗರಿಗಳ ಅಡಿಯಲ್ಲಿ ಬಚ್ಚಿಟ್ಕೊಂಡ್ಬಿಟ್ವು. ತಾಯಿ ಕೋಳಿ ಸಿಟ್ಟಿನಿಂದ ಕಾಗೆ ಕಡೆಗೆ ನೋಡ್ತಾ ಇತ್ತು. ಕಾಗೆ ತನಗೆ ತಿನ್ನೋದಕ್ಕೆ ಒಂದ್ ಮರಿನೂ ಸಿಗ್ಲಿಲ್ವಲ್ಲ ಅನ್ನೋ ತರ ಕೋಳಿಯನ್ನೇ ನೋಡ್ತಾ ಮರದ ಮೇಲೆ ಕುಳಿತುಕೊಂಡಿತ್ತು. ಪುಟ್ಟು ಗಡಿಬಿಡಿಯಿಂದ ಶಾಲೆಗೆ ಹೋಗೋದಕ್ಕೆ ತಯಾರಾಗ್ತಿದ್ದ. ಬಸ್ ಬರೋ ವೇಳೆ ಆಗಿತ್ತು. ಮನೆಯಿಂದ ಒಂದು ಕಿಲೋಮೀಟರ್ ನಡೆದು ಹೋಗ್ಬೇಕು ಬಸ್ ಹತ್ಬೇಕು ಅಂದ್ರೆ. ಬಸ್ನಲ್ಲಿ ಹದಿನೈದು ನಿಮಿಷ ಪ್ರಯಾಣ ಆಗತ್ತೆ. ಆದ್ರೆ ನಡ್ಕೊಂಡು ಹೋಗೋಣ ಅಂದ್ರೆ ದೂರ ಆಗತ್ತೆ. ಅದಕ್ಕೆ ಅವನ ತಂದೆ ಬಸ್ ಪಾಸ್ ಮಾಡಿಸಿ ಕೊಟ್ಟಿದ್ರು. ಪುಸ್ತಕದ ಚೀಲನ್ನೆಲ್ಲ ತುಂಬಿಸ್ಕೊಂಡು ಶೂ ಹಾಕೊಳ್ತಾ ಇದ್ದ. ಶೂ ಹಾಕೊಳ್ಳೋದು ಅಂದ್ರೆ ಅವನಿಗೆ ರಗಳೇನೆ. ಅವನ್ ಶೂ ಬಿಟ್ಟು ಚಪ್ಪಲಿ ಹಾಕೊಂಡಿದ್ದೇ ಕಡಿಮೆ. ಆದ್ರೆ ಕಳೆದ ವರ್ಷ ಸರ್ಕಾರ ಶಾಲಾ ಮಕ್ಕಳಿಗೆ ಶೂ ಕೊಟ್ಟಿದ್ರು. ಅದನ್ನ ಕಡ್ಡಾಯವಾಗಿ ಹಾಕೊಂಡೇ ಬರ್ಬೇಕು ಅಂತ ಹೇಳಿ ಶಾಲೆಯಲ್ಲಿ ಹೇಳಿದ್ರು. ಶೂ ಕಟ್ಟುವಾಗ್ಲೇ ಕೋಳಿ ಮತ್ತೆ ಕೊಕೊ ಕೊಕೊ ಅಂತ ಕೂಗ್ತು. ಅದನ್ನ ಕೇಳಿಸ್ಕೊಂಡು ಕೋಳಿ ಹಾಗೆ ಕೂಗ್ತಿದ್ಯಲ್ಲ, ಹಾಗೆ ಕೂಗ್ತಿದೆ ಅಂದ್ರೆ ಏನೋ ಅಪಾಯ ಆಗಿರ್ಬೇಕು ಅಂತ ಹೇಳಿ ಶೂ ದಾರವನ್ನ ಪಟಪಟ ಅಂತ ಬೇಗ ಕಟ್ಟಿ ಕೋಳಿ ಹತ್ರ ಓಡ್ದ. ಕೋಳಿ ಮರಿಗಳೆಲ್ಲ ಕೋಳಿಯ ರೆಕ್ಕೆಯ ಅಡಿಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ವು. ಕೋಳಿ ಮರದ ಕಡೆ ನೋಡ್ತಾ ಇತ್ತು. ಪುಟ್ಟು ಮರನ ನೋಡ್ದ, ಮರದ ಮೇಲೆ ಕಾಗೆಯನ್ನ ನೋಡ್ದ. ಓ, ಇದ್ರದ್ದೇ ಕೆಲ್ಸ ಇರ್ಬೋದು ಅಂತ ಅನ್ಕೊಂಡು ಬಗ್ಗಿ ಕಲ್ಲನ್ನ ತಗೊಂಡಂತೆ ಮಾಡ್ದ. ಕಲ್ಲನ್ನ ತಗೊಂಡಂತೆ ಮಾಡ್ಬಿಟ್ಟು ಅದನ್ನ ಕೈ ಬೀಸ್ದ. ಕಾಗೆ ಹುಡುಗ ಕಲ್ಲು ಹೊಡೆದ ಅಂತ ಅನ್ಕೊಂಡು ಹೆದರ್ಕೊಂಡು ಹಾರು ಹೊರಟೋಯ್ತು. ಪುಟ್ಟು ತಿರುಗಿ ಬಂದು ಪುಸ್ತಕದ ಚೀಲನ ಎತ್ಕೊಂಡು ಬೆನ್ಮೇಲೆ ಹಾಕೊಂಡು ಹೊರಟ. ಆಗ ಮತ್ತೆ ಕೋಳಿ ಕೂಗ್ತು. ಈಗ ಪುಟ್ಟುಗೆ ಭಯ ಆಯ್ತು. ಕಾಗೆ ಈ ದಿನ ಕೋಳಿ ಮರಿನ ತಿಂದೆ ಬಿಡೋದೇ ಇಲ್ಲ ಅಂತ ಅನ್ನಿಸ್ತವನಿಗೆ. ಓಡಿ ಕೋಳಿ ಇದ್ದಲ್ಲಿಗೆ ಹೋದ. ಮರಿಗಳನ್ನ ಎಣಸ್ದ ಅವನು. ಒಂದು, ಎರಡು, ಹ್ಮ್ ಆರ್ ಮರಿಗಳಿದ್ವು. ಕಾಗೆ ಮತ್ತೆ ಮರದಿಂದ ಆಚೆ ಹಾರಿದ್ದನ್ನ ನೋಡ್ದ. ಅಪ್ಪ ಆಗ್ಲೇ ಯಾರ್ದೋ ಮನೆ ಕೆಲ್ಸಕ್ಕೆ ಹೊರಟಾಗಿತ್ತು. ಅಪ್ಪ ಅಮ್ಮ ದಿನಾನು ಯಾರ್ದೋ ಮನೆ ತೋಟದಲ್ಲೋ ಗದ್ದೆಯಲ್ಲೋ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಅವರಿಗೆ ಅವ್ರದ್ದೇ ಆದ ಹೊಲ ಗದ್ದೆಗಳಿಲ್ಲ, ಅವ್ರದ್ದು ಕೂಲಿ ಕೆಲಸ. ಅಮ್ಮನು ಹೊರಟ್ಬಿಟ್ರೆ ಕಾಗೆನ ಓಡ್ಸೋರಿಲ್ವಲ್ಲ, ಕೋಳಿ ಮರಿಗಳು ಕಾಗೆಯ ಪಾಲಾಗ್ಬಿಡುತ್ತೆ ಅಂತ ಅನ್ಸ್ಬಿಟ್ಟು ಅವನಿಗೆ ಈ ದಿನ ಕೋಳಿ ಮರಿಗಳನ್ನ ಗೂಡ್ನಲ್ಲೇ ಹಾಕಿ ಹೋಗ್ತೀನಿ, ನಾಳೆ ಭಾನುವಾರ ನಾನು ಮನೆ ಕಡೆಗೆ ಇದ್ರಾಯ್ತು ಅಂತ ಯೋಚಿಸ್ದ. ಕೋಳಿಯನ್ನ ಕೊಕ್ಕೊ ಕೊಕ್ಕೋ ಅಂತ ಕರ್ದ. ಕರ್ದ್ಬಿಟ್ಟು ಅದಕ್ಕೆ ಆಹಾರ ತಿನ್ನೋದಕ್ಕೆ ಕೊಟ್ಟು ಕೋಳಿ ಗೂಡಿನ ಹತ್ರ ಮರಿಗಳು ಕೂಡ ಬಂದ್ವು. ಪುಟ್ಟ ಆರು ಮರಿಗಳನ್ನು ಗೂಡಿನೊಳಗೆ ತುಂಬಿ ಬಾಗಿಲು ಹಾಕ್ದ. ಕೋಳಿ ಪುಟ್ಟುವನ್ನ ಒಂದ್ಸಲ ಕುಕ್ಕೋದಕ್ಕೆ ಬಂತು. ಆದ್ರೂ ಅದಕ್ಕೆ ಅವನ ಮೇಲೆ ಪ್ರೀತಿ ಇತ್ತು. ಮರಿಗಳನ್ನ ಮರೆತು ಅವನು ಹಾಕಿದ ಕಾಳುಗಳನ್ನ ತಿನ್ಕೊಂಡಿತ್ತು. ಪುಟ್ಟು ಶಾಲೆಗೆ ಓಡ್ದ. ಹೌದು, ಅವನ ಮನೆಗೆ ಅಪ್ಪ ಕೋಳಿಗಳನ್ನ ತಂದು ಐದಾರು ತಿಂಗಳಾಗಿರ್ಬಹುದು. ಅಪ್ಪ ಒಂದು ಹುಂಜ ಹಾಗೂ ಒಂದು ಹೆಂಟೆ ತಂದಿದ್ರು. ಆಗ ಅವು ಪೂರ್ತಿ ದೊಡ್ಡದಾಗಿ ಬೆಳೆದಿರ್ಲಿಲ್ಲ. ಪುಟ್ಟುವಿಗೆ ಖುಷಿಯೋ ಖುಷಿ. ಅವನು ಎರಡನ್ನು ಅತ್ಯಂತ ಪ್ರೀತಿಯಿಂದ ಸಾಕಿದ್ದ. ಆಗಾಗ ಎರಡನ್ನು ಎತ್ತಿ ತನ್ನ ಕಾಲ್ ಮೇಲೆ ಇಟ್ಕೊಂಡು ಅವುಗಳ ತಲೆಯನ್ನ ಮುದ್ದಿಸ್ತಾ ಇದ್ದ. ಹುಂಜ ಒಮ್ಮೊಮ್ಮೆ ಗೂಡಿಗೆ ಬರ್ದೆ ಮನೆ ಮುಂದೆನೆ ಮಾವಿನ ಮರದ ಮೇಲೆ ಕುಳಿತುಕೊಂಡು ಬೆಳಗಾಗ್ದೊಡನೆ ಕೊಕ್ಕೊಕ್ಕೋ ಅಂತ ಹೇಳಿ ಕೂಗ್ತಾ ಇತ್ತು. ಆದ್ರೆ ಒಂದಿನ ಪುಟ್ಟು ಶಾಲೆಯಿಂದ ಮನೆಗೆ ಬಂದಾಗ ಹುಂಜ ಇರ್ಲೇ ಇಲ್ಲ, ಹೆಂಟೆ ಮಾತ್ರ ಇತ್ತು. ಪುಟ್ಟು ಅಮ್ಮನನ್ನ ಕೇಳ್ದ. ಅಮ್ಮ ಅದಕ್ಕೆ ಅಪ್ಪನನ್ನ ಕೇಳು ಅಂತ ಹೇಳಿ ಸುಮ್ನಾದ್ಲು. ಪುಟ್ಟುವಿಗೆ ಏನು ನಡೆದಿದೆ ಅಂತ ಅನಿಸ್ತು. ಹೇಳಮ್ಮ ಹೇಳು ಅಂತ ಹಠ ಮಾಡೋದಕ್ಕೆ ಶುರು ಮಾಡ್ದ. ಆವಾಗ ಅಮ್ಮ ಹೇಳೋದು, ಹಿಂದಿನ ವಾರ ನಿನಗೆ ಜ್ವರ ಬಂದಾಗ ನಮಗೆ ಗಾಬರಿ ಆಗಿತ್ತು. ಜ್ವರ ಹೆಚ್ಚಾಗಿ ನೀನು ಏನೇನೋ ಮಾತಾಡೋದಕ್ಕೆ ಶುರು ಮಾಡಿದ್ದೆ. ಅಪ್ಪ ಅದಕ್ಕೆ ಪೂಜಾರಪ್ಪನ ಮನೆಗೆ ಹೋಗಿ ದೇವರಲ್ಲಿ ಪ್ರಶ್ನೆ ಕೇಳಿದ. ನಿನಗೆ ಜ್ವರ ಕಡಿಮೆ ಆಗೋದಕ್ಕೆ ದೇವರಿಗೆ ಒಂದು ಹುಂಜ ಕೊಡಬೇಕು ಅಂತ ಹೇಳಿ ಹರಕೆ ಮಾಡ್ಕೊಂಡು ಬಂದಿದ್ರು. ಆದ್ರೆ ಆದ್ರೂ ಜ್ವರ ಕಡಿಮೆ ಆಗದೆ ಇದ್ದಾಗ ಡಾಕ್ಟರ್ ಹತ್ರ ನಿನ್ನನ್ನ ಕರ್ಕೊಂಡು ಹೋಗಿ ಚುಚ್ಚುಮದ್ದನ್ನ ಕೊಡ್ಸಿದ್ರು. ನಿನಗೆ ಗೊತ್ತು, ದೇವ್ರ ದಯೆಯಿಂದ ನಿನ್ಗೆ ಜ್ವರ ಕಡಿಮೆ ಆಯ್ತು. ಅಪ್ಪ ಈ ದಿನ ಹುಂಜ ಕೊಟ್ಟು ಹರಕೆ ತೀರ್ಸ್ಕೊಂಡ್ ಬರೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಹಾಗಾದ್ರೆ ನಾನು ಹೋಗಿ ಹುಂಜವನ್ನ ದೇವ್ರ ಗುಡಿಯಿಂದ ತರ್ತೀನಪ್ಪ ಅಂತ ಹೇಳಿ ಪುಟ್ಟ ಅಲ್ಲಿಂದ ಹೊರಡೋದಕ್ಕೆ ಸಿದ್ಧ ಆದ. ಹಾಗಲ್ಲ, ಹುಂಜವನ್ನ ದೇವ್ರ ಪಾದಕ್ಕೆ ಹಾಕಿ ಬಿಟ್ಟಿದ್ದಾರೆ, ಅದನ್ನ ನೀನು ಅದು ಇನ್ನು ನಿನಗ್ ಸಿಗೋದಿಲ್ಲ, ಅದು ಬದುಕು ಇಲ್ಲ ಅಂತ ಹೇಳಿದಾಗ ಪುಟ್ಟನ್ ಕಣ್ಣಲ್ಲಿ ನೀರ್ ಬಂತು. ಆಮೇಲೆ ಹೆಂಟೆ ಮೊಟ್ಟೆ ಹಾಕಿದ್ದು, ಮರಿಯಾಗಿದ್ದು ಎಲ್ಲ ಆಗಿತ್ತು. ಪುಟ್ಟು ಆರ್ ಮರಿಗಳನ್ನು ಉಳಿಸಿ ಬೆಳೆಸೋದಕ್ಕೆ ಅಂತಾನೆ ನಿರ್ಧರಿಸ್ದ. ಸಂಜೆ ಪುಟ್ಟು ಶಾಲೆಯಿಂದ ಮನೆಗೆ ಬಂದ. ಕೋಳಿ ಮರಿಗಳನ್ನ ಗೂಡಿನಿಂದ ಹೊರಗೆ ಅವುಗಳು ತಾಯಿಯ ಜೊತೆ ಬಿಡ್ಬೇಕು ಅಂತ ಗೂಡಿನ ಬಾಗಿಲು ತೆಗ್ದ. ತಾಯಿ ಕೋಳಿಯನ್ನ ಕೊಕ್ಕೊ ಅಂತ ಕರ್ದ. ಆದ್ರೆ ತಾಯಿ ಕೋಳಿ ಬರ್ಲೇ ಇಲ್ಲ. ಅಂಗಳದಲ್ಲಿದ್ದ ಬೇಲಿಯನ್ನ ಸರ್ಸಿ ಹೊರಗೆ ಹಲಸಿನ ಮರದ ಹತ್ರ ಬಂದ. ಊರೆಲ್ಲ ತಿರ್ಗೋ ದಪ್ಪನೆಯ ನಾಯಿ ಮರದಡಿ ಮಲಗಿತ್ತು. ಇದ್ಯಾಕೆ ನಮ್ಮ ಮನೆಗ್ ಬಂದಿದೆ ಅಂತ ಹೇಳಿ ನೋಡ್ದ. ಅದ್ರ ಹತ್ರ ಹೋದ. ಅದು ಗುರ್ರ್ ಅಂತ ಇತ್ತು. ದಾರಿ ಹಿಡಿದು ಹೊರಟೋಯ್ತು. ಹೆಂಟೆ ಕಾಣ್ತಿಲ್ಲ ಅಂತ ಹೇಳಿ ಮರದ ಕೆಳಗೆ ನೋಡಿದ್ರೆ ತಾಯಿ ಕೋಳಿ ಗರಿಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಅಲ್ಲಿ ಹರಿದಾಡ್ತಿತ್ತು. ಪುಟ್ಟು ಅಯ್ಯೋ ಅಮ್ಮ ಅಂತ ಹೇಳ್ದ. ಅವನ ಕಣ್ಣು ಕತ್ಲಾಗಿ ಕಿವಿಗಳಿಗೆ ಪುಟ್ಟ ಮರಿಗಳ ಚೀಕ್ ಚೀಕ್ ಅನ್ನೋ ಧ್ವನಿ ಮಾತ್ರ ಕೇಳ್ತಿತ್ತು. ಕಣ್ಣಿನಿಂದ ಕಣ್ಣೀರು ಸುರಿತಾ ಇತ್ತು. ಪಾಪ.
Enjoy more stories by like, share and subscribe.
Our channel, ChilToon.